ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೂ ಸಹ ಸ್ವಾಗತ. ಅವರು ಗೋವಿಂದರವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಶಾಸಕ ಶಾಸಕರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಾಗಿ ಜ್ಯೋತಿ ಬೆಳಗುವ ಮುಖಾಂತರ ಉದ್ಘಾಟನೆ. ಅದೇ ರೀತಿ ನಮ್ಮ ಕೆ ಚಂದ್ರರಾಜಣ್ಣವರು ಸಹ ಸಹ. ಈ ದಿವಸ ನಮ್ಮ ಬೆಸ್ಕಾಂ ವತಿಯಿಂದ ಎರಡನೇ ವರ್ಷದ ಏನು ಕೊಡುವುದರ ಮುಖಾಂತರ ಹಸಿರನ್ನು ಬೆಳೆಸಬೇಕು ಅಂತ ಯುವಕರಿಗೆ ಹಸಿರನ್ನು ಬೆಳೆಸಿ ಹಸಿರನ್ನು ಉಳಿಸಿ ಕ್ರಿಕೆಟ್ ಸನ್ಮಾನ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೀವಿ. ಮಾಡ್ತಾ ಇದ್ವಿ ಮಾಡಬೇಕು. ಅದೇ ರೀತಿ ನಾಳೆ ದಯವಿಟ್ಟು ಬೇರೆ ಊಟನ ಅರೇಂಜ್ ಮಾಡಿದ್ದಾರೆ ನಮ್ಮ ಗಾಂಧಿಗರ್ ಕೃಷ್ಣಪ್ಪನವರು.
ಆ ಬೆಸ್ಕಾಂ ಇಲಾಖೆಯ ಎಲ್ಲ ಹಂತದ ನೌಕರರು, ಗುತ್ತಿಗೆದಾರರು ಎಲ್ಲರೂ ಸೇರಿ ಇವತ್ತು ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಅಂಗವಾಗಿ ಕೆ ಪಿ ಟಿ ಸಿ ಎಲ್ಲ ಎಂಟು ತಂಡಗಳು ಇವತ್ತು ಏನು ನಮ್ಮಲ್ಲಿ ಎಸ್ಕಾಂಗಳಲ್ಲಿ ಮತ್ತು ಕೆ ಪಿ ಟಿ ಸಿಗಳಲ್ಲಿ ಕೆಲಸ ಮಾಡಿ ಯಾರು ನಮ್ಮನ್ನು ಅಗಲಿದ್ದಾರೆ ಅವರ ಸ್ಮರಣಾರ್ಥವಾಗಿ ಇವತ್ತು ಟೆನ್ನಿಸ್ ಬಾಲ್ ಟೂರ್ನಮೆಂಟ್ ಅನ್ನ ಬಂಗಾರಪೇಟೆಯ ಸಹಾಯಕ ನಿರ್ವಾಹಕ ಇಂಜಿನಿಯರ್ ಆಗಿರ್ತಕ್ಕಂಥ ಸುಕುಮಾರ್ ರಾಜು ಬಸವರಾಜು ಅವರು, ಈ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಾಬುರವರು ಮತ್ತು ಎಲ್ಲ ಆ ಸಂಘದ ಪದಾಧಿಕಾರಿಗಳ ಮುಖಂಡತ್ವದಲ್ಲಿ ವಿಶೇಷವಾಗಿ ಇವತ್ತು ಟೆನ್ನಿಸ್ ಟೂರ್ನಮೆಂಟ್ ಪಂದ್ಯಾವಳಿಯನ್ನು ಏರ್ಪಾಡು ಮಾಡಿದ್ದಾರೆ. ಬಂದಾಗ ಏನೋ ವಾತಾವರಣ ಬೇರೆ ತರ ಗೊತ್ತಾಯ್ತು. ಹೇಗಪ್ಪ ಅಂದ್ರೆ ಕಾಂಟ್ರಾಕ್ಟರ್ಸು, ಅಧಿಕಾರಿಗಳು, ನೌಕರರು, ಕಿರಿಯರು ಹಿರಿಯರು ಭೇದ ಭಾವ ಇಲ್ಲದೆ ಎಂಟು ತಂಡಗಳನ್ನ ಈ ಇಲಾಖೆಯವರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಕಾಂಟ್ರಾಕ್ಟ್ ಲೇಬರ್ಸ್ ಕೂಡ ಅದು ಕಾರ್ಮಿಕ. ಯಾಕಂದ್ರೆ ಇದು ಬಹಳ ಏನ್ ತೋರಿಸುತ್ತಪ್ಪ ನಮ್ಮಲ್ಲಿ ಅಂದ್ರೆ, ನಾವೆಲ್ಲ ಒಂದೇ, ನಾವು ಬೆಸ್ಕಾಂನವ್ರು ನಾವೆಲ್ಲ ಒಂದೇ, ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ. ನಾವು ತಾಲೂಕಿನ ಅಭಿವೃದ್ಧಿಗೋಸ್ಕರ ಜನರಿಗೋಸ್ಕರ ಸೇವೆ ಮಾಡೋದೇ ಅಲ್ಲ, ಕ್ರೀಡೆಗಳಲ್ಲಿ ಕೂಡ ಇದ್ದು ನಮ್ಮೊಟ್ಟಿಗೆ ಇದ್ದು ನಮ್ಮನ್ನು ಅಗಲಿರ್ತಕ್ಕಂಥ ಅನೇಕ ಗಣ್ಯರಿಗೆ ಸಂತಾಪವನ್ನು ಸೂಚನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅನ್ನೋ ಒಗ್ಗಟ್ಟನ್ನು ತೋರಿಸಿದ್ದೀರಿ. ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತೀನಿ. ನಾವೆಲ್ಲ ಕೂಡ ಟೂರ್ನಮೆಂಟ್ ಅನ್ನ ಒಂದೇ ಇಲಾಖೆಯವರು ಮಾಡ್ಕೊಂಡಿದ್ದೀವಿ. ಯಾರೇ ಸೋತ್ರು ಯಾರೇ ಗೆದ್ರು ಎಲ್ಲ ಒಂದೇ ಅಲ್ವಾ? ಈ ಕ್ರೀಡೆಗಳನ್ನ ಸೋಲು ಗೆಲುವು ಬಾದ್ ಬೇಡ, ಸ್ಪರ್ಧಾ ಮನೋಭಾವ, ಸ್ಪರ್ಧೆ. ಇವ್ರು ಕೆಲಸ ಮಾಡೋಕೆ ಫೈಟ್ ಮಾಡಲ್ವಾ, ನಾನ್ ಚೆನ್ನಾಗಿ ಮಾಡ್ಬೇಕು ಕೆಲಸ, ಕೆಲಸ ತಗೋಬೇಕು ಅಂತ ಆ ರೀತಿಯಾಗಿ ಸ್ಪರ್ಧಾ ಮನೋಭಾವದ ಸ್ವೀಕಾರ ಮಾಡಿ ಎಲ್ಲರೂ ವಿಶ್ವಾಸದಿಂದ ಪ್ರೀತಿಯಿಂದ ಎರಡು ದಿವಸನ ಒಂದು ದಿವಸನ ಈ ಟೂರ್ನಿಮೆಂಟ್ ಅನ್ನ ನಾವೆಲ್ಲ ಸಂತೋಷ ಕೊಡುವ ಸಂತೋಷವಾಗಿ ಆಚರಣೆ ಮಾಡಿ ಇವತ್ತು ಯಾರು ಗೆಲ್ತೀರಿ ನೀವೆಲ್ಲ ಮುಂದೆ ಯಾವ್ದಾದ್ರು ನಮ್ಮ ಈ ನೌಕರರಿಗೆ ವ್ಯವಸ್ಥೆ ಮಾಡ್ತೀವಿ ಜಿಲ್ಲಾ ಮಟ್ಟದಲ್ಲಿ, ಅಲ್ಲಿ ನೀವು ಒಂದು ತಂಡ ಹೋಗ್ಬೇಕು. ಇವತ್ತು ಯಾರು ಗೆಲ್ತೀರಿ ಇವರಲ್ಲಿ ಪಿಕ್ ಅಂಡ್ ಚೂಸ್, ಈ ತಂಡ ಎಲ್ಲ ಸೇರ್ಸ್ಕೊಂಡ್ಬಿಟ್ಟಿರ್ತಾರೆ, ಸ್ಕಾರ್ಬಿಟ್ಟು ಸೇರ್ಸ್ಕೊಂಡ್ಬಿಟ್ಟಿರ್ತೀರ, ಲೆಕ್ಕ ಬರಲ್ಲ. ಬಂಗಾರಪೇಟೆಯಲ್ಲಿ ಇವತ್ತು ಯಾರ್ಯಾರು ಚೆನ್ನಾಗಿ ಆಡ್ತೀರಿ ಎಲ್ಲ ಗುರ್ತು ಮಾಡ್ಕೊಂಡು ಎಲ್ಲಾರನ್ನು ಆದ್ಕೊಂಡು ಒಂದು ಟೀಮ್ ಮಾಡ್ಕೊಂಡು ನೀವು ಹೋಗಿ ರಾಜ್ಯ ಮಟ್ಟವರೆಗೂ ಹೋಗಿ ನೀವು ಗೆದ್ಕೊಂಡ್ ಬರ್ಬೇಕು. ನನಗೆ ಇವತ್ತು ಬಂಗಾರಪೇಟೆಯಲ್ಲಿ ನಮ್ಮ ಬೆಸ್ಕಾಂ ನೌಕರರು ಅಂತ ವಿಶೇಷವಾದ ಗೌರವ ಪ್ರೀತಿ ಇದೆ. ಯಾಕಂದ್ರೆ ನೀವೆಲ್ಲ ಒಗ್ಗಟ್ಟಾಗಿದ್ದೀರಿ. ಸಣ್ಣ ಪುಟ್ಟ ಅಭಿಪ್ರಾಯಗಳಿರ್ಬೋದು, ಚುನಾವಣೆ ಬಂದ ಮೇಲೆ ಸೋಲು ಗೆಲುವು ಎರಡೂ ಸಹಜ. ಸೋಲು ಗೆಲುವನ್ನು ನಾವು ಸಮಾನವಾಗಿ ಸ್ವೀಕಾರ ಮಾಡಬೇಕು. ಯಾರೇ ಸೋತಿದ್ರು ಯಾರೇ ಗೆದ್ದಿದ್ರು ಎಲ್ಲ ನಮ್ಮವರೇ ಭಾವನೆ ನಮ್ಮೆಲ್ಲರಲ್ಲೂ ಕೂಡ ಬರಬೇಕು. ಆ ಭಾವನೆಯನ್ನು ಬೆಳೆಸ್ಕೋಬೇಕು. ಇವತ್ತೇನು ಬಾಬು ಅವರು ಕೂಡ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಒಳ್ಳೆ ಕೆಲಸವನ್ನ ಪ್ರಾರಂಭ ಮಾಡಿದ್ದಾರೆ. ಇವರೊಟ್ಟಿಗೆ ಸುಕುಮಾರ್ ರಾಜು ಅಂತ ಒಬ್ಬ ಒಳ್ಳೆ ಅಧಿಕಾರಿ ಕೂಡ ನಿಮಗೆ ಕೊಟ್ಟಿದ್ದೀವಿ ನಾವು. ಇವತ್ತು ಸುಕುಮಾರ್ ರಾಜು ಅವರು ಕೂಡ ಅವರಿಗೆ ಏನಾದ್ರೂ ಮಾಡಿ ಹಣ ನಿಮ್ಮ ಕಾಲದಲ್ಲಿ ಒಳ್ಳೆಯ ಸ್ಥಾನ ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ಹಾಗೇನೆ ಸುಕುಮಾರ್ ರಾಜು ಬಂಗಾರಪೇಟೆ ಬೇಡ ಅಂದ್ರೂ ಆಚೆ ಕಳ್ಸಲ್ಲ. ಆದ್ನೇ ಹೇಳ್ಬೇಕು, ಬಂಗಾರಪೇಟೆ ಬೇಡ ನಾನು ಹೋಗ್ತೀನಿ ಅಂತ ಅವಕಾಶ ನಿಮ್ಮಟ್ಟಿಗೆ ಸುಕುಮಾರ್ ರಾಜು ಕೂಡ ಇರ್ತಾರೆ. ಇನ್ನು ಏನು ಈ ಈ ಬಾರಿ ಒಂದು ಐದು ಸಿಕ್ಸ್ ಕೆ ಸ್ಟೇಷನ್ ಮಂಜೂರಾಗಿದೆ. ಅವೆಲ್ಲವನ್ನು ಕೂಡ ಇವತ್ತು ಆ ಜಾಗಗಳನ್ನ ವ್ಯವಸ್ಥೆ ಮಾಡಿದ್ದೀನಿ. ಸರ್ಕಾರದಲ್ಲೂ ಮಾತಾಡ್ತೀನಿ. ಆದಷ್ಟು ಬೇಗ ಅರವತ್ತಾರು ಕೆ ವಿ ರಿಸೀವಿಂಗ್ ಸ್ಟೇಷನ್ಗಳನ್ನ ನಾವು ಐದು ಸ್ಟೇಷನ್ ಮಾಡಿಬಿಟ್ರೆ ಬಹುಶಃ ನಮ್ಮ ತಾಲೂಕಿನಲ್ಲಿ ಎಲ್ಲೂ ಕೂಡ ನೀವು ವೋಲ್ಟೇಜ್ ಸಮಸ್ಯೆ ಇರೋದಿಲ್ಲ.
K P D C L ವತಿಯಿಂದ ಏನು ಇಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿ ಹಾಜರಾಗಿರುವ ಇವತ್ತು ಬಹಳ ಖುಷಿ ಆಗತ್ತೆ. ಎಂಟು ಟೀಮ್ ಅಂದ್ರೆ ಎಂಬತ್ತೆಂಟು ಜನ ನೀವು ಇವತ್ತು ಪ್ಲೇಯರ್ಸ್ ಆಗ್ಬಿಟ್ಟಿದ್ದೀರ. ಇನ್ನೂ ಎಷ್ಟು ಜನ ಇದ್ದೀರಾ ಗೊತ್ತಿಲ್ಲ ನನಗೆ. ನೀವೆಲ್ಲರೂ ಸೇರಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮ, ರಿಪಬ್ಲಿಕ್ ಡೇ ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ನೀವ್ ಯಾಕಂದ್ರೆ ಹನ್ನೆರಡು ಗಂಟೆ ಲೈನ್ ಕಟ್ ಆದ್ರೂ, ರಾತ್ರಿ ಹನ್ನೆರಡು ಗಂಟೆ ಲೈನ್ ಕಟ್ ಆದ್ರೂ ನೀವು ಹೋಗಿ ಅಲ್ಲಿ ಕೆಲಸ ಮಾಡಿ ಕರೆಂಟ್ ಕೊಡ್ಬೇಕಾಗತ್ತೆ. ಅಂತ ಇದ್ರಲ್ಲಿ ನೀವು ಇವತ್ತು ಈ ಕಾರ್ಯಕ್ರಮಕ್ಕೆ ಹಮ್ಕೋಬೇಕು. ಬರೀ ಕ್ರಿಕೆಟ್ ಅಲ್ಲ, ವಾಲಿಬಾಲು, ಟೆನ್ನಿಸು, ಶಟಲ್ ಕಾಕು ಇದನ್ನೆಲ್ಲ ಆಡ್ತಾ ಇರ್ಬೇಕು ನೀವೆಲ್ಲ. ನೀವು ಅವಾಗೆ ಫಿಟ್ ಆಗಿರೋಕೆ ಕಾರಣ ಆಗತ್ತೆ. ಅದರಿಂದ ನಾನು ಇವತ್ತು ಇನ್ನೊಂದು ಕಿವಿ ಮಾತು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಇವತ್ತು ಇನ್ನೊಂದು ಗುಂಪಲ್ಲಿ ಇರ್ಬೇಕಾಗಿತ್ತು. ಮಂಜು, ಪ್ರಸಾದ್ ಇವರೆಲ್ಲ ಇಲ್ಲಿ ಕಾಣಿಸ್ತಾ ಇಲ್ಲ. ಅವ್ರನ್ನೂ ಹಾಕೋಬೇಕು. ಎಲೆಕ್ಷನ್ ಬರುತ್ತೆ ಹೋಗುತ್ತೆ, ಯೂನಿಯನ್ ಎಲೆಕ್ಷನ್ ಯಾವಾಗೂ ನಡೀತಾ ಇರುತ್ತೆ. ಎಲೆಕ್ಷನ್ ಆದ್ಮೇಲೆ ನೀವೆಲ್ಲರೂ ಒಂದೇ, ಯಾಕಂದ್ರೆ ಎಲ್ಲಾ ಬೆಸ್ಕಾಂ ಅಲ್ಲಿ ಕೆ ಪಿ ಟಿ ಸಿ ಎಲ್ ಅಲ್ಲಿ ನೀವೆಲ್ಲರೂ ಕೆಲಸ ಮಾಡೋದು, ಎಲ್ರೂ ಒಟ್ಟಿಗೆ ಹೋಗ್ ಹೋಗ್ಬೇಕಾಗತ್ತೆ. ಎ ಬಡ ಎ ಡಬ್ಲ್ಯೂ ಅವರು ಸ್ವಲ್ಪ ಅವ್ರನ್ನೂ ಸ್ವಲ್ಪ ಕರ್ಕೊಳ್ಳಿ ಸರ್, ಇಂಥ ಪ್ರೋಗ್ರಾಮ್ಗೆ ಇನ್ವೈಟ್ ಮಾಡ್ಕೋಬೇಕು. ಮಾಡ್- ಮಾಡಿರ್ತೀರಾ, ಬಂದಿಲ್ಲ ತಿರ್ಗಾ ಕರ್ಕೊಳ್ರಿ, ಅವ್ರನ್ನು ಬರ್ಲಿ, ಮನವೊಲಿಸಿ ಎಲ್ರು. ಯಾಕಂದ್ರೆ ಇದು ಒಬ್ಬರ ಗೇಮ್ ಅಲ್ಲ, ಇದು ಎಲ್ರೂ ಸೇರಿ ಮಾಡ್ತಾ ಇರೋ ಇದು ಕಾರ್ಯಕ್ರಮ. ಇದು ಎಲ್ರೂ ಸೇರ್ಕೊಂಡು ಹೋದ್ರೆ, ಒಟ್ಟಿಗೆ ಹೋದ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದರಿಂದ ನೀವೆಲ್ಲರೂ ಒಟ್ಟಿಗಿದ್ರೆ ಒಳ್ಳೇದಾಗತ್ತೆ ಎಲ್ಲಾರ್ಗುನು. ಈ ಇಂಥ ಕ್ರೀಡೆಗಳನ್ನು ಪ್ರೋತ್ಸಾಹಿಸ್ತೀವಿ. ಶಾಸಕರ ಜೊತೆಲಿ ನಾನು ಯಾವತ್ತೂ ಕೈ ಜೋಡಿಸ್ತೀನಿ. ಹೇಳಿದ್ರೆ ಇವಾಗ ತಾನೆ ನಮ್ಮ ಉತ್ತೂರು ಹೋಬಳಿಯಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ತರ ಒಂದು ಇಂಟರ್ನ್ಯಾಷನಲ್ ಸ್ಟೇಡಿಯಂ ಬರ್ತಾ ಇರೋದು. ಅದರಿಂದ ಅದು ಕ್ರೆಡಿಟ್ ನಮ್ಮ ಶಾಸಕರಿಗೆ ಹೋಗ್ಬೇಕು. ಯಾಕಂದ್ರೆ ಯಾರ ಕೈಲೂ ಅಂತ ಕಾರ್ಯಕ್ರಮ ಮಾಡೋಕ್ ಆಗೋದಿಲ್ಲ. ಇವತ್ತು ಆ ಸ್ಟೇಡಿಯಂ ಇಲ್ಲಿ ಬಂದ್ರೆ ನಮ್ಮ ಬಂಗಾರಪೇಟೆ ತಾಲೂಕು ಮತ್ತು ಕೋಲಾರ ಜಿಲ್ಲೆಯ ಯುವಕರಿಗೆ ಒಳ್ಳೆ ಅವಕಾಶಗಳು ಸಿಗತ್ತೆ. ಕ್ರಿಕೆಟ್ ಪ್ಲೇಯರ್ಸ್ ಆಗೋದಕ್ಕೆ, world class play cricket players ಆಗೋದಕ್ಕೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅನ್ನು ಇವತ್ತು ನಮ್ಮ ಶಾಸಕರು ಹಾಕೊಡ್ತಾ ಇದ್ದಾರೆ. ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ನಿಮಗೆ.